ನಮಸ್ಕಾರ ವೀಕ್ಷಕರೇ, Eesha's Arts ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ನೋಡ್ತಾ ಇದ್ದೀರಿ, ಇದು ಯಾವ ಊರು ಅಂತ ಹೇಳಿ ನೀವೇ ಗೆಸ್ ಮಾಡಿ ಹೇಳಿ ನೋಡೋಣ, ಇದು ಯಾವ ಊರು ಅಂತ ಹೇಳಿ ಯಾರಾದ್ರೂ ಗೊತ್ತಿದ್ರೆ. ಅಮ್ಮ, ನಾನು ಬಂದೆ ಅಂತ ಬಂದ್ರು, ಗುಂಡು ಬಂದ್ರು. ಆತ್ಮೀಯ ಸ್ವಾಗತ ರಾಜು, ಹೇಗಿದ್ದೀರಿ? ಊಟ ಆಯ್ತಾ? ನೋಡಿ, ಇವಾಗ ನೀವು ಗೆಸ್ ಮಾಡ್ಬೋದು ರಾಜು, ಯಾವ ಊರು ಇರಬಹುದು ಇದು. ನಾನು ಎಲ್ಲಿಗೆ ಹೊರಟಿದ್ದೇನೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ ಬಹುಶಃ. ಊಟ ಆಯ್ತಾ? ನಂದು ಊಟ ಆಯ್ತು. ಊಟ ಆಯ್ತು ರಾಜು ನಂದು, ನಿಮ್ದಾಯ್ತಾ? ಇದು ಯಾವ ಊರು ಇರಬಹುದು ಗೆಸ್ ಮಾಡಿ. ಫ್ಲೈಓವರ್ ಕೆಳಗಡೆ. ಅಮ್ಮ, ಯಾರು ಇಲ್ಲ, ಸಸ್ಪೆನ್ಸ್ ಯಾರಿಗೂ ಹೇಳಲ್ಲ ರಾಜು. ನಾಳೆ ವಿಡಿಯೋ ಬಿಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ನಮ್ದು ಇವಾಗ ಊಟ ಆಯ್ತು. ಹಾಗೆ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದೀವಿ. ನನಗೆ ಗೊತ್ತಾಗುತ್ತಿಲ್ಲ ಅಮ್ಮ ಅಂತಿದ್ದಾರೆ. ಸೋನು ಬಂದ್ರು, ಆತ್ಮೀಯ ಸ್ವಾಗತ ಸೋನು. ನಿಮ್ಗೆ ಲೈವ್ ಬರಕ್ಕಾಗ್ತಿಲ್ಲ, ನಾನು ಪುಣ್ಯಕ್ಷೇತ್ರಕ್ಕೆ ಪ್ರಯಾಣ ಹೊರಟಿದ್ದೆ, ಹಾಗಾಗಿ ನಿಮ್ ಲೈವ್ಗೆ ಬರಕ್ಕಾಗಿಲ್ಲ. ಯಾರ್ದು ವಿಡಿಯೋ ನೋಡಕ್ ಆಗ್ತಾ ಇಲ್ಲ ನನಗೆ, ಹಾಗಾಗಿ ನನ್ಗೆ ಗೊತ್ತಾಗ್ತಿಲ್ಲ ಅಮ್ಮ ಅಂತ ಹೇಳ್ತಾ ಇದಾರೆ.
Wow, after many days ಅಮ್ಮನ ಧ್ವನಿ ಕಿವಿ ತಂಪಾಯ್ತು ಅಂತಿದ್ದಾರೆ. ದೂರದ ಪಯಣಕ್ಕೆ ಸಿದ್ಧ ಆಗಿದೆ. ಪರವಾಗಿಲ್ಲ ಮಾತಿದೆ. ನಂಗೆ ಗೊತ್ತಾಗ್ತಿಲ್ಲಮ್ಮ ಅಂತಿದ್ದಾರೆ ರಾಜು. ನಾಗ ಇಂದ ಶುರುವಾಗುತ್ತೆ. ಹುಷಾರಾಗಿ ಹೋಗಿ ಬನ್ನಿ ಅಮ್ಮ ಅಂತಿದ್ದಾರೆ. ಹಾ ರಾಜು, ಇದು ನಾಗ ಇಂದ ಶುರುವಾಗುತ್ತೆ ಹೆಸರು. ನಾಗಾಲ್ಯಾಂಡ್ ಅಲ್ಲ, ನಾಗ್ಪುರ ಅಂತ ಹೇಳಿ, ನಾಗ್ಪುರ ಅಂತ ಹೇಳಿ ರಾಜು. ಇಲ್ಲಿ ಮುಂದಿನ ಪ್ರಯಾಣಕ್ಕೆ ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಹಾಯ್ ಸ್ನೇಹಿತರೆ, ಬನ್ನಿ ಬನ್ನಿ, ಲೈಕ್ ಮಾಡಿ, ಆಮೇಲೆ ಮೆಸೇಜ್ ಮಾಡಿ. ಪರವಾಗಿಲ್ಲ ರಾಜು, ನೀವು ಒಬ್ಬರೇ ಇದ್ರು ಸಾಕು ನನಗೆ. ಸೋನು ಬಂದ್ರಲ್ಲ ಸಾಕು. ಎರಡು ಲೈಕ್ ಬಂದು ಮೂರು ಬಂದಿದೆ, ಪರವಾಗಿಲ್ಲ. ಒಂದು ಲೈಕ್ ಬಂದಿದೆ. ಸುಮ್ಮನೆ ಮಾಡಿದೆ ಅಷ್ಟೇ. ಧನ್ಯವಾದ ನಿಮಗೆ. Thank you.
Thank you. Hi ಅಮ್ಮ, ನೈಸ್ ಪ್ಲೇಸ್ ಅಂತಿದ್ದಾರೆ. Thank you. ಮೊದಲು ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಅಂತಿದ್ದಾರೆ. ಹಾಂ, ಧನ್ಯವಾದ, ಧನ್ಯವಾದ ರಾಜು ಅವರೇ. ಶಿಲ್ಪ. ಇದು ಮೇಲ್ ಕಾಣ್ತಾ ಇರೋದು ಫ್ಲೈಓವರು, ಇದ್ರ ಮೇಲೆ ಮೆಟ್ರೋ ಇದೆ. ಪಕ್ಕದಲ್ಲೇ ಏರ್ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಮೆಟ್ರೋ ಇದೆ, ಎಲ್ಲ ಪಕ್ಕ ಪಕ್ಕದಲ್ಲೇ ಇದೆ. ಈ ಫ್ಲೈಓವರ್ ಮೇಲೆ ಮೆಟ್ರೋ ಇದೆ ಅಂತ ಹೇಳ್ತಾ ಇದ್ದಾನೆ ನನ್ನ ಮಗ. ಏರ್ಪೋರ್ಟು ಪಕ್ಕದಲ್ಲೇ ಇದೆ, ರೈಲ್ವೆ ಸ್ಟೇಷನ್ ಇದೆ, ಮೂರು ಪಕ್ಕ ಪಕ್ಕದಲ್ಲೇ ಇದೆ. ಧನ್ಯವಾದ, ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದ. ಹೋಗಿ ಬರ್ತೇನೆ, ಸುಸ್ತಾಗಿದೆ ಪ್ರಯಾಣ ಮಾಡಿ, ನಿದ್ದೆ ಮಾಡಬೇಕು. ಅಮ್ಮನ ಯಾವ ಹಾಡು ಹಾಡೋದು? ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಜನುಮ ಜನುಮಗಳ ಪಾಪವಿದಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವನನ್ನ ನೆನಪಿಸ್ಕೊಂಡು ಹಾಡು. ಸರಿ, ಬರ್ತೇನೆ, ಸಮಯ ಆಯಿತು. ಭಾಗವಹಿಸಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. 10 ನಿಮಿಷ ಸರಿಯಾಗಿ ಆಯ್ತು. ನಮಸ್ತೆ.
ತುಂಬಾ ಜನ ಇಲ್ಲಿ ನಮ್ ಕರ್ನಾಟಕದಿಂದ ಬಂದಿದ್ದಾರೆ ಉಳ್ಕೊಳ್ಳೋದಿಕ್ಕೆ. ಜಾಗ ಚೆನ್ನಾಗಿದೆ ಜಾಗ ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾರೆ. ಆಯ್ತು ಅಮ್ಮ, ಶುಭವಾಗಲಿ ಅಂತಿದ್ದಾರೆ ಸೋನವರು. ಧನ್ಯವಾದ, ಹೋಗಿ ಬರ್ತೇನೆ, ನಮಸ್ಕಾರ. 10 ನಿಮಿಷ ಆಯ್ತು. 10 ನಿಮಿಷ ಪರ್ಮಿಷನ್ ಕೊಟ್ಟಿದ್ದಾರೆ ನನಗೆ ಲೈವ್ ಮಾಡೋದಕ್ಕೆ. ಚೆನ್ನಾಗಿದೆ ಅಂತಿದ್ದಾರೆ. ಧನ್ಯವಾದ, ಹೋಗಿ ಬರುವೆ, ನಮಸ್ತೆ, ಶುಭರಾತ್ರಿ ಎಲ್ರಿಗೂ, ನಮಸ್ಕಾರ.